Hi friends, welcome to my channel Life After Forty. ಇವತ್ತು ಶುಕ್ರವಾರ ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ. ಹೊಸ ವರ್ಷದ ದಿವಸನೂ ಹೋಗಿದ್ದೆ. ಮತ್ತು ನೀವು ಅನ್ಕೋಬೋದು ನಿನ್ನೆನೂ ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಕಿದ್ದಾರೆ ಇವತ್ತು ಅದೇ ಅಂತ. ನಾನು ಯೂಶ್ವಲಿ ಪ್ರತಿ ಶುಕ್ರವಾರ ಹೋಗ್ತೀನಿ. ಮತ್ತು ಏನಾದರೂ ಸ್ಪೆಷಲ್ ಡೇ ಹಬ್ಬ ಇದ್ದರೆ ಅಥವಾ ಈ ರೀತಿ ಹೊಸ ವರ್ಷ ಹಿಂಗೇನಾದರೂ ಇದ್ದರೆ ಮಾತ್ರ ಹೋಗ್ತೀನಿ ಅಷ್ಟೇ. ಸೊ ನಾನು ನಿಂಬೆಹಣ್ಣು ದೀಪ ಕೂಡ ಹಚ್ತೀನಿ ಇಲ್ಲಿ. ನಾನು ದೀಪ ಹಚ್ಚೋದು ಅದನ್ನೆಲ್ಲ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಅದು ಅಲ್ಲಿ ಸಹಸ್ರನಾಮ ಪಾರಾಯಣ ಮಾಡ್ತಿರ್ತಾರೆ ಪ್ರತಿ ಶುಕ್ರವಾರ. ಅಲ್ಲಿ ದೀಪ ಹಚ್ಬಿಟ್ಟು ಕೊಟ್ಟರೆ ಅವ್ರು ಆರತಿ ಮಾಡಿ ಕೊಡ್ತಾರೆ. ಸೊ ನಂದು ಆಗಿದೆ, ದೀಪ ಎಲ್ಲ ಹಚ್ಚಿ ಮಂಗಳಾರತಿ ಎಲ್ಲ ತಗೊಂಡೆ ನೋಡಿ. ಇದು ನಾನು ಹಚ್ಚಿರೋದು. ನಾನು ಒಂಬತ್ತು ದೀಪ ಹಚ್ತೀನಿ. ಮತ್ತೇನೆಂದರೆ ನಾನು ಅಂದರೆ ಈಗ ಒಂಬತ್ತು ವಾರ, ಇಪ್ಪತ್ತೊಂದು ವಾರ ಹೀಗೆಲ್ಲ ಮಾಡ್ತಾರೆ ಅಲ್ವಾ, ನಾನು ಹಾಗೇನೂ ಮಾಡೋದಿಲ್ಲ. ಸೊ ಮತ್ತು ಮನೆಗೆ ಬಂದೆ, ನಾನು ತಿಂಡಿ ತಿಂದಿರಲಿಲ್ಲ. ಆಲ್ರೆಡಿ ಹನ್ನೊಂದುವರೆ ಆಗಿತ್ತು ಮನೆಗೆ ಬಂದಾಗ. ಸೊ ನಾನು ತಿಂಡಿ ತಿಂದು ಟೀ ಎಲ್ಲ ಕುಡಿಯೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಮತ್ತು ನನಗೇನೆಂದರೆ ಮಂಡಿ ನೋವಿದೆ. ಅದನ್ನೇ ಹೇಳೋದು, ಏಜ್ ಆಗ್ತಾ ಏನು ಸೊಂಟ ನೋವು, ಮಂಡಿ ನೋವು ಈ ಥರದ್ದೆಲ್ಲ ಬರ್ತಾ ಇರುತ್ತೆ. ಸೊ ನಾನು ಇದನ್ನು ಮೀಶೋನಲ್ಲಿ ಆರ್ಡ್ರು ಮಾಡಿದ್ದೆ ಬೆಲ್ಟು. ನಿಮಗೆ ಸಾಕ್ಸ್ ಥರ ಇರೋದ್ರು ಸಿಗುತ್ತೆ. ಇದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಮಂಡಿ ನೋವೆಲ್ಲ. ಅಂದರೆ ಇವಾಗ ನಮ್ಮ ಮನೆಯಲ್ಲಿ ಸ್ಟೇರ್ ಕೇಸ್ ಹತ್ತಿ ಇಳಿಯೋದೆಲ್ಲ ತುಂಬ ಇದೆ. ಸೊ ಹಾಗಾಗ್ಬಿಟ್ಟು ಏನಾಗುತ್ತೆ, ಯಾವಾಗಲೂ ಹತ್ತಿ ಇಳಿದು ಮಾಡ್ತಾಯಿರ್ತೀನಿ ಅಲ್ವಾ, ಅದು ಮಂಡಿ ಮೇಲೆ ತುಂಬ ಒತ್ತಡ ಬಿದ್ದು ಮಂಡಿ ನೋವು ಆಗ್ತಾನೆ ಇರುತ್ತೆ. ಸೊ ಇದನ್ನು ತೊಗೊಂಡಿದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಮಂಡಿ ಮೇಲೆ ಪ್ರೆಷರ್ ಬೀಳೋದಿಲ್ಲ, ಚೆನ್ನಾಗಿರುತ್ತೆ. ನಾನು ತುಂಬ ದಿವಸ ಏನಾಗಿಲ್ಲ, ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅಷ್ಟೇ. ಬಟ್ ಓಕೆ ಅಂತ ಅನ್ನಿಸ್ತಿದೆ. ಇನ್ನೂ ಎವ್ರಿ ಡೇ ನಾನು ಟ್ರೈ ಮಾಡಿ ನೋಡಬೇಕು. ನಾನು ಈವ್ನಿಂಗ್ ವಾಕ್ ಕೂಡ ಹೋಗ್ತೀನಿ, ವಾಕ್ ಹೋಗೋ ಟೈಮಲ್ಲಿ ಕೂಡ ಹಾಕ್ಕೋತೀನಿ. ಇವಾಗ ನಾನು ಮಧ್ಯಾಹ್ನ ಫೀಲ್ ಆಗ್ತಿತ್ತು ನನಗೆ ತುಂಬ ಮಂಡಿ ನೋವು, ಕಾಲು ನೋವಿದೆ ಅಂತ, ಆಗ್ತಿರಲಿಲ್ಲ. ಸೊ ತುಂಬ ನೋವುತ್ತಾ ಇತ್ತು. ಸೊ ಹಾಗಾಗ್ಬಿಟ್ಟು ಮಧ್ಯಾಹ್ನನೇ ಹಾಕ್ಕೊಂಡೆ. ಮೇ ಬಿ ಚಳಿ ಇವಾಗ ತುಂಬ ಜಾಸ್ತಿ ಇದೆ, ಆದರೂ ಸ್ಲಿಪ್ಪರ್ ಸಾಕ್ಸ್ ಎಲ್ಲ ಹಾಕ್ಕೋತೀನಿ. ಮಾರ್ಬಲ್ ಫ್ಲೋರಿಂಗ್ ಇರೋದ್ರಿಂದ ಸ್ವಲ್ಪ ಥಂಡಿ ಜಾಸ್ತಿನೇ ಇದೆ. ಹಾಗಾಗಿ ನಾನು ಯಾವಾಗಲೂ ಸ್ಲಿಪ್ಪರು ಸಾಕ್ಸು ಇದೆಲ್ಲ ಹಾಕ್ಕೊಂಡೇ ಇರ್ತೀನಿ. ಬೇಸಿಗೆ ಬಂದರೆ ಇದೆಲ್ಲ ಯಾವುದೂ ಹಾಕೋದಿಲ್ಲ. ಸೊ ನೋಡೋಣ ಇದು ಕಮ್ಮಿ ಆಗ್ಬೋದಾ ಅಂತ. ನಾನು ಡಾಕ್ಟ್ರ್ ಹತ್ರ ಕೂಡ ಟೆಸ್ಟ್ ಮಾಡಿಸಿದ್ದೆ, ಅವರು ಸ್ವಲ್ಪ ಎಕ್ಸಸೈಸ್ ಕೂಡ ಹೇಳಿದರು. ಅದು ಅದೇ ಮಾಡೋದಕ್ಕೆ ಟೈಮ್ ಆಗಿಲ್ಲ, ಆ ಕೆಲಸ ಈ ಕೆಲಸ ಅಂತ ಅಂದ್ಕೊಂಡು ಇನ್ಮೇಲೆ ನೋಡೋಣ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ದಿವಸ ಹೀಗೆ ಬಿಟ್ಟರೆ ಅದು ಇನ್ನೂ ಜಾಸ್ತಿನೇ ಆಗಿಬಿಡುತ್ತೆ, ಮತ್ತು ಎಲ್ಲೂ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಹಾಗಾಗ್ಬಿಡುತ್ತೆ. ಇದರಲ್ಲಿ ಏನಂದರೆ ಮೂರು ಈ ಥರ ಸ್ಟಿಕ್ ಮಾಡೋಕ್ಕೆ ಇದನ್ನು ಕೊಟ್ಟಿರ್ತಾರೆ ನೋಡಿ. ಇದು ಮಂಡಿ ಕರೆಕ್ಟಾಗಿ ಮಂಡಿ ಚಿಪ್ಪಿಗೆ ಅದು ರೌಂಡ್ ಹಾಕಿರೋದು ಬರಬೇಕು. ಇದೇನಾಗುತ್ತೆ, ಟೈಟಾಗಿ ಹಿಡ್ಕೊಳ್ಳೋದ್ರಿಂದ ನಮಗೆ ಮಂಡಿ ಮೇಲೆ ಒತ್ತಡ ಬೀಳೋದಿಲ್ಲ. ಸೊ ಸೈಡಲ್ಲಿ ಇದಾಗುತ್ತೆ, ಹೆಲ್ಪ್ ಆಗುತ್ತೆ. ಮೀಶೋನಲ್ಲಿದೆ, ಅಮೆಝಾನ್ನಲ್ಲೂ ಇದೆ. ಸರ್ಚ್ ಮಾಡಿ, ತುಂಬ ಏನು ಬೇರೆ ಬೇರೆ ಕಂಪ್ನೀಸೆಲ್ಲ ಇದ್ದಾವೆ, ನೀವು ನೋಡಿ ತೊಗೊಳ್ಳಿ.
ನಿಮಗೆ ಯಾವ್ದು ಸೂಟ್ ಆಗುತ್ತೆ ಅಂತ. ಸಾಕ್ಸ್ ಟೈಪಲ್ಲೂ ಇದೆ, ನಾನು ಈ ಥರ ತೊಗೊಂಡೆ. ಸೊ ನೋಡ್ತೀನಿ, ಇನ್ನು ಸ್ವಲ್ಪ ದಿವಸ ಬಿಟ್ಟು ಸಾಕ್ಸ್ ಒಂದು ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಇದು ಮಧ್ಯಾಹ್ನ ನಾನು ಹೇಳಿದ್ನಲ್ಲ, ತಿಂಡಿ ತಿಂದಿರಲಿಲ್ಲ, ಒಟ್ಟಿಗೆ ಒಂದೇ ಸಲ ನಾನು ಇದನ್ನು ತಿಂದಿದ್ದೆ, ಏನು ಹನ್ನೆರಡು ಗಂಟೆಗೆ. ಸೊ ಆಮೇಲೆ ಈ ಥರ ಎಗ್ ಫ್ರೈ ಮಾಡಿಕೊಂಡೆ. ಇದು ಹೇಗೆ ಅಂತಂದರೆ, ಈ ಥರ ನನಗೆ ನನ್ನ ಮಗಳಿಗೆ ತುಂಬ ಇಷ್ಟ. ಮೊಟ್ಟೆನ ಹಾಗೆ ಹಾಕ್ಬಿಟ್ಟು ಅದ್ರ ಮೇಲೆ ಬರೀ ಉಪ್ಪು ಹಾಕಿರೋದಷ್ಟೇ ನೋಡಿ, ಹಂಗಂಗೆ ಇರುತ್ತೆ ಇದು, ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ. ಸೊ ನಾನು ಬೆಳಗ್ಗೆನೇ ಅನ್ನ ಮತ್ತು ಸಾಂಬಾರೆಲ್ಲ ಮಾಡಿಟ್ಟು ಹೋಗಿದ್ದೆ, ರೈಸು. ಸೊ ಬೇಳೆ ತರಕಾರಿ ಸಾರು ಮಾಡಿ ಹೋಗಿದ್ದೆ. ಮತ್ತು ಅಲ್ಲಿಂದ ಬಂದರೆ ಸಾಕಾಗುತ್ತೆ ಅಂತ ನಾನು ನಡ್ಕೊಂಡೇ ಹೋಗ್ತೀನಿ. ಸೊ ಇವಾಗ ಈವ್ನಿಂಗ್ ಆಗಿದೆ, ವಾಕಿಂಗು ಹೋಗ್ತಾಯಿದ್ದೀನಿ. ನಾನು ಪಾರ್ಕಲ್ಲಿ ವಾಕ್ ಮಾಡ್ತೀನಿ ಸಮ್ಟೈಮ್ಸ್, ಸಮ್ಟೈಮ್ಸ್ ಹಿಂಗೆ ರೋಡ್ನಲ್ಲಿ ಕೂಡ ವಾಕ್ ಮಾಡ್ತೀನಿ. ನೋಡಿ, ಐದು ಮುಕ್ಕಾಲಾಗಿದೆ, ಇವಾಗ ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ಇವತ್ತಿಂದು ಬ್ಲಾಗ್ ಅಂತ ಹೇಳ್ಬೋದು. ನಾನಿನ್ನು ಜಾಸ್ತಿ ಏನು ಶೂಟ್ ಮಾಡಿಲ್ಲ ಇವತ್ತು ಕೂಡ. So thanks for watching my channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.